Colors ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಭಾಗ್ಯ ಮನೆಗೆ ಮತ್ತೊಮ್ಮೆ ಕಂಟಕ ತರೋದಕ್ಕೆ ಸಂಚು ರೂಪಿಸಿದ್ದ ತಾಂಡವ್ಗೆ ಈ ಬಾರಿ ಕೂಡ ದೊಡ್ಡ ಹಿನ್ನಡೆಯಾಗಿದೆ. ಪ್ರತಿ ಬಾರಿ ತಾಂಡವ್ಗೆ ಎಚ್ಚರಿಕೆ ಕೊಟ್ಟು ಸುಮ್ಮನಾಗ್ತಾ ಇದ್ದ ಭಾಗ್ಯ ಈ ಬಾರಿ ದೊಡ್ಡದೇನೋ ಮಾಡೋದು ಖಚಿತ ಎನ್ನುತ್ತಿದ್ದಾರೆ ವೀಕ್ಷಕರು. ಸದ್ಯ ಪೂಜಾ-ಕಿಶನ್ ಮದುವೆಯನ್ನು ಹಾಳು ಮಾಡೋದಕ್ಕೆ ಹೊರಟಿರುವವರು ಯಾರೆಂದು ಭಾಗ್ಯ ಕಂಡುಹಿಡಿದಿದ್ದಾಳೆ. ಇದಕ್ಕಾಗಿ ಮಾಸ್ಟರ್ ಪ್ಲಾನ್ ರೂಪಿಸಿ ಹುಡುಗಿಯನ್ನ ಖೆಡ್ಡಾಕ್ಕೆ ಬೀಳಿಸಿದ್ದಾಳೆ. ಪೂಜಾಳನ್ನ ಮದುವೆ ಆಗುವ ಹುಡುಗ ಕಿಶನ್ ನಡತೆ ಸರಿ ಇಲ್ಲ ಅಂತ ಸುನಂದಾಗೆ ತೋರಿಸೋದಕ್ಕೆ ತಾಂಡವ್ ಹುಡುಗಿಯೊಬ್ಬಳನ್ನು ಛೂ ಬಿಟ್ಟಿರ್ತಾನೆ. ಆ ಹುಡುಗಿ ಕಿಶನ್ ಬಳಿ ಡ್ರಾಪ್ ಕೇಳುವ ನೆಪದಲ್ಲಿ ಆತನ ಬೈಕ್ ಏರ್ತಾಳೆ. ಬೈಕ್ ಏರಿದ ಬಳಿಕ ಆ ಹುಡುಗಿ ಕಿಶನ್ ಅನ್ನು ಅಪ್ಪಿಕೊಂಡಿದ್ದಾಳೆ. ಇದೆಲ್ಲ ತಾಂಡವ್ ಪ್ಲಾನ್. ಇದು ಕಿಶನ್ಗೆ ಇರುಸು ಮುರುಸು ಉಂಟು ಮಾಡುತ್ತೆ. ಈ ಘಟನೆಯನ್ನು ಭಾಗ್ಯ ಮತ್ತು ಕುಸುಮಾ ಕೂಡ ನೋಡ್ತಾರೆ. ಮೊದಲಿಗೆ ಕಿಶನ್ ಇಂಥ ಕೆಲಸ ಮಾಡ್ತಿದ್ದಾನ ಅಂತ ಅನ್ಸಿದ್ರು ಅದಾದ ಮೇಲೆ ಅದೇ ಹುಡುಗಿಗೆ ಕಿಶನ್ ಬೈಕ್ ನಿಲ್ಲಿಸಿ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾನೆ. ಕಿಶನ್ ಈ ನಡವಳಿಕೆಯಿಂದ ಭಾಗ್ಯ ಹಾಗೂ ಕುಸುಮಾಗೆ ಗೌರವ ಮತ್ತಷ್ಟು ಹೆಚ್ಚಾಗಿದೆ. ಮತ್ತೊಂದ್ ಕಡೆ ಸುನಂದ ಮನೆಗೆ ಬಂದು ಕಿಶನ್ ನಡವಳಿಕೆ ಸರಿಯಿಲ್ಲ, ಈ ಮದುವೆ ನಡೆಯೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಆ ಹುಡುಗಿಯನ್ನು ಯಾರೋ ಬೇಕು ಅಂತಾನೆ ಪ್ಲಾನ್ ಮಾಡಿ ಕಳುಹಿಸಿದ್ದು ಅನ್ನೋದು ಭಾಗ್ಯ ಹಾಗೂ ಕಿಶನ್ಗೆ ಅನುಮಾನ ಮೂಡುತ್ತೆ. ಹೀಗಾಗಿ ಇದರ ಹಿಂದಿರುವ ಮಾಸ್ಟರ್ ಮೈಂಡ್ ಯಾರು ಅಂತ ತಿಳಿಯೋದಕ್ಕೆ ಇವರಿಬ್ರು ಮುಂದಾಗ್ತಾರೆ. ಕಿಶನ್ ಜೊತೆ ಬೈಕ್ನಲ್ಲಿ ಕೂತಾಗ ಆ ಹುಡುಗಿ ಆತನ ಜಾಕೆಟ್ನಲ್ಲಿ ತನ್ನ ವಿಸಿಟಿಂಗ್ ಕಾರ್ಡ್ ಇಟ್ಟಿರ್ತಾಳೆ. ಆ ನಂಬರ್ ಅನ್ನು ಕಿಶನ್ ಭಾಗ್ಯಗೆ ನೀಡಿದ್ದಾನೆ. ಆ ಹುಡುಗಿಗೆ ಫೋನ್ ಮಾಡಿದ ಭಾಗ್ಯ ಮಾಡ್ಲಿಂಗ್ ಏಜೆನ್ಸಿಯಿಂದ ಕರೆ ಮಾಡ್ತಾ ಇದ್ದೀವಿ ಅಂತ ಸುಳ್ಳು ಹೇಳಿ ಮಾತನಾಡಿದ್ದಾಳೆ. ಎಲ್ಲವನ್ನೂ ಫೋನ್ನಲ್ಲಿ ಮಾತನಾಡೋದು ಬೇಡ, ಲೊಕೇಶನ್ ಕಳಿಸ್ತೇನೆ, ಅಲ್ಲಿಗೆ ಬನ್ನಿ, ಎಲ್ಲ ಡೀಟೇಲ್ಸ್ ಕೊಡ್ತೀನಿ ಎಂದಿದ್ದಾಳೆ. ಭಾಗ್ಯಾಳ ಮಾತನ್ನ ನಂಬಿ ಆ ಹುಡುಗಿ ಲೊಕೇಶನ್ಗೆ ಬಂದಿದ್ದಾಳೆ. ಅಲ್ಲಿಗೆ ಭಾಗ್ಯ ಹಾಗೂ ಕುಸುಮಾ ಕೂಡ ಬಂದಿದ್ದು ಆ ಹುಡುಗಿಯ ಬೆಂಡೆತ್ತಿದ್ದಾರೆ. ಮೊದಲಿಗೆ ಆ ಹುಡುಗಿಯನ್ನು ಕುಸುಮಾ ದಿಟ್ಟಿಸಿ ನೋಡಿದ್ದಾಳೆ. ಇದನ್ನು ಗಮನಿಸಿದ ಆಕೆ, ನೀವ್ಯಾಕೆ ನನ್ನ ಹಾಗೆ ನೋಡಿದ್ರಿ, ನಿಮ್ಮ ಮಾತು ಯಾಕೋ ಒಂಥರ ಇದೆಯಲ್ಲ, ನೀವು ಮಾಡ್ಲಿಂಗ್ಗೆ ಅಂತ ನನ್ನ ಸುಳ್ಳು ಹೇಳಿ ಕರೆಸಿದ್ದೀರಿ ಅನಿಸ್ತಾ ಇದೆ ಅಂತ ಹೇಳಿದ್ದಾಳೆ. ಆಗ ಭಾಗ್ಯ ನಗುತ್ತಾ, ಅಬ್ಬಬ್ಬಾ ಕೊನೆಗೂ ಗೊತ್ತಾಯ್ತಲ್ಲ, ಇಷ್ಟೊತ್ತು ಬೇಕಾಯ್ತಾ ಗೊತ್ತಾಗೋಕೆ ಅಂತ ಹೇಳಿದ್ದಾಳೆ. ಅತ್ತ ಕುಸುಮಾ, ನಾನು ನಿನ್ನನ್ನ ಸುಳ್ಳು ಹೇಳಿ ಇಲ್ಲಿ ಕರೆಸಿದ್ದು ಅಂತ ನೋಡ್ದಾಗ್ಲೇ ಗೊತ್ತಾಗ್ಬೇಕಿತ್ತು, ಆದ್ರೆ ನಿನಗೆ ಇವಾಗ ಗೊತ್ತಾಗಿದೆ ಅಲ್ವಾ, ಅದೇ ಆಶ್ಚರ್ಯ ಅಂತ ಹೇಳಿದ್ದಾರೆ. ಸದ್ಯ ಭಾಗ್ಯ ಕುಸುಮಾ ಕೈಗೆ ಈ ಹುಡುಗಿ ಸರಿಯಾಗಿ ಸಿಕ್ಕಾಕೊಂಡಿದ್ದಾಳೆ. ಇವಳ ಬಾಯಿಂದ ನಿಜಾಂಶ ಬಿಡಿಸೋದು ಖಚಿತವಾಗಿದೆ. ಈಕೆ ಇದೆಲ್ಲ ತಾಂಡವ್ ಪ್ಲಾನ್ ಅಂತ ಹೇಳೋದು ಕೂಡ ಖಚಿತ. ಆದ್ರೆ ಪ್ರತಿ ಬಾರಿ ತಾಂಡವ್ ತಪ್ಪು ಮಾಡಿದಾಗ ಮಾತಿನಲ್ಲಿ ಮಾತ್ರ ಚಾಟಿ ಬೀಸ್ತಾ ಇದ್ದ ಭಾಗ್ಯ ಈ ಬಾರಿ ಏನು ಮಾಡ್ತಾಳೆ ಅನ್ನೋದು ಕುತೂಹಲ ಕೆರಳಿಸಿದೆ.